ಹಾಂ, ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಎರಡು ದಿವ್ಸ ಗ್ಯಾಪ್ ಆದ್ಮೇಲೆ ಮತ್ತೆ ತಿರ್ಗಾ ಬಂದೀವಿ. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. So back to the point, ಏನಪ್ಪ ಅಂದ್ರೆ ಇವತ್ತ Bengaluru Bulls ಬಿಗ್ ಅಪ್ಡೇಟ್ ಬಂದೈತಿ. ಆ ಬಿಗ್ ಅಪ್ಡೇಟ್ ಏನು ಮತ್ತು ಈ Bengaluru Bulls ಬಗ್ಗೆ ಯಾವ ಅಪ್ಡೇಟ್ ತಿಳ್ಕೊಳಕ್ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ನಿಮಗೆ ತಮ್ಮಲ್ಲಿ ನೋಡಿ ಗೊತ್ತಾಗಿರ್ತೈತಿ ಇದು ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ಸಿ ಅಪ್ಡೇಟ್ ಬಗ್ಗೆ. ನೀವು ಕ್ಯಾಪ್ಟನ್ ಅಂತ ಗೊತ್ತಾಗಿರ್ತಕ್ಕಾರ, ಆದ್ರೆ ನಾನು ಹೇಳೋದು ನನ್ನ ಕರ್ತವ್ಯ, ಅದಕ್ಕೆ ಹೇಳತ್ನಿ. ಇವತ್ತು Bengaluru Bulls ಅವರು ಅಧಿಕೃತವಾಗಿ ಎಳೆದು ಎಳೆದು ತಂದು ಏನೈತಿ ಕರೆಕ್ಟ್ ಗಣೇಶ ಹಬ್ಬ, ಗಣೇಶ ಚತುರ್ಥಿ ದಿವಸ ಅವ್ರ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಅನೌನ್ಸ್ಮೆಂಟ್ ಅನೌನ್ಸ್ ಮಾಡ್ಯಾರು. ಅದಕ್ಕೆ ತಮ್ಮಲ್ಲಿ ಏನ್ ಚೀಸ್ ಗೊತ್ತಂದ್ರ Bengaluru Bulls ಅವರು ಎಲ್ಲರ್ಕಿಂತ ಡಿಫ್ರೆಂಟ್ ನಮ್ಮ Bengaluru Bulls ಅವ್ರು ಎದಕ್ಕಪ್ಪ ಅಂದ್ರ ಎಲ್ಲ ಕಡೆ ಫಸ್ಟ್ ಕ್ಯಾಪ್ಟನ್ ಅನೌನ್ಸ್ ಮಾಡಿ ಆಮೇಲೆ ವೈಸ್ ಕ್ಯಾಪ್ಟನ್ ಅನೌನ್ಸ್ ಮಾಡ್ರ. ನಮ್ಮವ್ರು ಉಲ್ಟಾ ಕೇಸ್ ಏನಪ್ಪಾ ಅಂದ್ರ ಫಸ್ಟ್ ಫಸ್ಟಿಗೆ ವೈಸ್ ಕ್ಯಾಪ್ಟನ್ ಅವ್ರನ್ನ ಅನೌನ್ಸ್ ಮಾಡ್ರು ಆಕಾಶ್ ಶಿಂದೆ ಅಂತೇಳಿ. ನೆಕ್ಸ್ಟ್ ಅದಾಗಿಂದ ಎರಡು ಮೂರು ತಾಸಿಗೆ ಏನೈತಿ ಆಮೇಲೆ ಅಂಕುಶ್ ಅಡ್ಡೆ ಅಂತೇಳಿ ಕ್ಯಾಪ್ಟನ್ ಅನೌನ್ಸ್ ಮಾಡ್ರು. ಓಕೆ, ಈಗ ಸದ್ಯಕ್ಕೆ ಸದ್ಯಕ್ಕೆ ಐತಿ ಓ ಅಫಿಷಿಯಲು ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಯಾರಪ್ಪ ಅಂದ್ರೆ captain is Ankush Reddy, vice captain Akash Shinde. ಎದಕ್ ಮಾಡಿದ್ರು ಏನಂತ ಎಲ್ಲ ಸೀದಾ ಹೇಳ್ಬಿಡ್ತೀನಿ. ಅಂಕುಶ್ ರೆಡ್ಡಿ ಅವ್ರನ್ನ ಎದಕ್ ಮಾಡಿದ್ರು ಆಸ್ ಅ ಕ್ಯಾಪ್ಟನ್ ಆಗಿ ಅಂದ್ರೆ ಇವರು ಡಿಪೆಂಡ್ರ್ ಆಸ್ ಅ ಡಿಪೆಂಡ್ರು ಮೊದ್ಲ ಇವರು ಮ್ಯಾಟ್ ಮ್ಯಾಗ ಉಳ್ಕೋ ಟೈಮಿಗೆ ಹೆಚ್ಚೈತಿ ಯಾವಾಗಾದ್ರು. ಎದಕ್ಕಾರ ಸಕ್ಸಸ್ಫುಲ್ ಸಕ್ಸಸ್ಫುಲ್ ಡಿಪೆಂಡ್ರ್ ಇವರು. ಯೋಗೇಶ್ ದಹಿಯಾ ಅವ್ರಕ್ಕಿಂತ ಸಖತ್ ಡಿಫೆಂಡರ್. ಎದಕ್ಕೆ ನಾವು ಜೈಪುರದಾಗ ಇವ್ರು ಆಡೋದು ನೋಡಿ, ಇವ್ರು ಕ್ಯಾಪ್ಟನ್ಶಿಪ್ಪು ಮಾಡ್ಯಾರ ಜೈಪುರ್ ಜೈಪುರ್ ಟೀಮ್ನಾಗ. ಆದ್ರೆ ಯೋಗೇಶ್ ದಹಿಯಾ ಅವರು ಅಷ್ಟು ಕ್ಯಾಪ್ಟನ್ಶಿಪ್ ಮಾಡಿಲ್ಕ ಜೈಪುರದಾಗ ಮಸ್ತ್ ಕ್ಯಾಪ್ಟನ್ಶಿಪ್ನು ಮಾಡ್ಯಾರ. Ankush Reddy vice captaincy experience ಇತ್ತು ಇವರು, ಅದಕ್ಕೆ ಇವ್ರನ್ನ ಕ್ಯಾಪ್ಟನ್ ಮಾಡಿದ್ರು. ಪ್ಲಸ್ ಡಿಫೆಂಡರ್ ಇದಕ್ಕಾರ ಮ್ಯಾಟ್ನ ಮ್ಯಾಟ್ನಾಗ ಹೆಚ್ಚ ಹೆಚ್ಚು ಹೆಚ್ಚು ಟೈಮ್ ಇರ್ತಾರೋ ಅಂದ್ರೆ ಟೀಮ್ನ ಕಂಟ್ರೋಲ್ ಮಾಡೋದು ಇವ್ರ ಕೈಯಾಗಿರ್ತೈತೆ. ಅಂದ್ರೆ ಲೀಡರ್ಸ್ ಕಂಟ್ರೋಲ್ ಮಾಡೋದಾಗಿರ್ಬೋದು ಅಥವಾ ರೀಡ್ ನಡೆದಾಗ ಏನ್ರೆ ಟ್ಯಾಕ್ಟಿಕ್ಸ್ ಹೇಳ್ತಾರೆ ಅದನ್ನ ಕಂಟ್ರೋಲ್ ಮಾಡೋದಾಗಿರ್ಬೋದು. ಒಟ್ಟು ಹೆಚ್ಚಾನ್ಸ್ ಮ್ಯಾಟ್ನಾಗ ಇವ್ರ ಇವ್ರ ಕಾರಣ ಐತಿ ಇವ್ರನ್ನ ಕ್ಯಾಪ್ಟನ್ ಮಾಡ್ಯಾರ. ನೆಕ್ಸ್ಟ್ ಅದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ ಏನ್ ಕಾರಣ ಏನಾಗೈತಿ ಎಕ್ಸ್ಪೀರಿಯನ್ಸ್ ಐತೆ ಅಷ್ಟೇ. ಇನ್ನು ನೆಕ್ಸ್ಟು ಆಕಾಶ್ ಶಿಂದೆ ಇವರು ನಮ್ಮ ಟೀಮಿಗೆ ವೈಸ್ ಕ್ಯಾಪ್ಟನ್. ನನಗೆ ಇದೇ ಗೊತ್ತಿರ್ಲಿಲ್ಲ, ಇದಕ್ಕಾರ ಇವ್ರು ಮಾಡ್ತಾರ ಅನ್ಕೊಂಡಿರ್ಲಿಲ್ಲ. ಮೊನ್ನೆ ಒಂದು ವಿಡಿಯೋದಾಗ ಹೇಳಿದೆ ಆಕಾಶ್ ಶಿಂದೆ ಅವ್ರ ಹೆಸರು ಅಡ್ಡಾಡ್ಲತೈತಿ ನಾಯಕನ ಸ್ಥಾನದೊಳಗೈತೆ. ಆದ್ರೆ ನಮ್ಮ Bengaluru Bulls ಉಲ್ಟಾ ಕೇಸ್ ಮಾಡ್ಯಾರ. ಏನಪ್ಪಾ ಅಂದ್ರೆ ಇವ್ರಿಗೆ ನಾಯಕನ ಸ್ಥಾನ ಕೊಟ್ಟಿಲ್ಲ, ಉಪನಾಯಕನ ಸ್ಥಾನ ಕೊಟ್ಟಾರ. ಅಂದ್ರೆ ವೈಸ್ ಕ್ಯಾಪ್ಟನ್ ಆಗಿ ನಮ್ಮ ಆಕಾಶ್ ಶಿಂದೆ ಅವ್ರ ಚಾನ್ಸ್ ಕೊಟ್ಟವ್ರು ನಮ್ಮ Bengaluru Bulls ಅಂತ. It's a good decision ಅಂತ ಹೇಳ್ಬೇಕು. ಮೇಕಿಂಗ್ ನಮ್ಮ ಬ್ಯಾ ಪವನ್ ಶೆರಾವತ್ ಅವ್ರು ಹೆಂಗ ಆದ್ರಲ್ಲ ಅವ್ರ ಹಂಗ ಆಕರ್ತ್ ನನಗೂ ಇವ್ರ ಮೇಲೆ ಭಾಳ ನಂಬಿಕೆ ಐತಿ ಆಕಾಶ್ ಶಿಂದೆ ಅವ್ರ ಮೇಲೆ. ಎದಕ್ಕಾರ ಸಖತ್ ಸಖತ್ ರೇಡರ್ ಅಂತ ಸಖತ್ ರೇಡರು, ಎಂ ವಿ ಪಿ ಅಂತ ಹೇಳ್ಬೇಕು Bengaluru Bulls team ಗೆ. One of the main raider ನಮ್ಮ ಆಕಾಶ್ ಶಿಂದೆ. ಎದಕ್ಕಾರ ಓವರ್ the years ಹೆಂಗ್ ಆಡ್ಕೋತ ಬರ್ಲಾದ ಪುಣೆ ಪಲ್ಟನ್ಸ್ ಒಳಗಂತೂ ಸಖತ್ ಪರ್ಫಾರ್ಮರ್ ಆಗ್ಯಾರ. ಅದಕ್ಕೆ ನಮ್ಮ ಕೋಚ್ ಆಕ್ಷನ್ದಾಗ ಪಿಕ್ ಮಾಡಿದ್ರು. ಓಕೆ, ಅದೇ ತರ ಪರ್ಫಾರ್ಮೆನ್ಸ್ ಇಲ್ಲಿ ಬಂದ್ರೆ ಮಸ್ತ್ ಆಗಿರ್ತೈತೆ. ಅದಕ್ಕೆ ಇವರ ಪರ್ಫಾರ್ಮೆನ್ಸ್ ಅಂತ ಅಂದ್ರೆ ನೀವು ಚಲೋ ಆಡೋರಿಗೆ ಒಂದು ಪ್ರಮೋಷನ್ ಕೊಟ್ರೆ ಹೆಂಗೆ ಖುಷಿ ಆಕತ್ಲೆ. ಸೊ ಹಂಗೆ ಅವ್ರಿಗೆ ಖುಷಿ ಮಾಡೋ ಸಂಬಂಧ ಏನೈತಿ, ನಮ್ಮ Bengaluru Bulls ಅವರು ಆಕಾಶ್ ಶಿಂದೆ ಆಸ್ ಅ ವೈಸ್ ಕ್ಯಾಪ್ಟನ್ಸಿ ಕೊಟ್ಟರು, ಉಪನಾಯಕನ ಸ್ಥಾನ ಕೊಟ್ಟರು Bengaluru Bulls ಟೀಮ್ನಾಗ. ಸೊ it is ನಾನು ನೋಡ ಗುಡ್ ಡಿಸಿಷನ್ ಅಂತ ಹೇಳ್ಬೇಕು. ಇದ್ರ ಯೋಗೇಶ್ ಇದ್ರ ಕರೆ ಏನೈತಿ ಅವ್ರ ಅಂತರ ಭಾಳ ಒಳ್ಳೆ ಒಬ್ರು ಡಿಪೆಂಡ್ ಇಬ್ಬರು ಡಿಪೆಂಡ್ರನ್ನ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಮಾಡ್ಲಕ್ ಬರಲ್ಲ. ಒಬ್ಬರು ಕ್ಯಾಪ್ಟನ್ ಒಬ್ಬರನ್ನ ಏನ್ತಿ ಕ್ಯಾಪ್ಟನ್ ಇನ್ನೊಬ್ಬರು ವೈಸ್ ಕ್ಯಾಪ್ಟನ್, ಒಬ್ಬ ರೈಡರ್ ಒಬ್ಬ ಡಿಪೆಂಡರ್ ಹಿಂಗ್ ಮಾಡ್ರೆ ಮಸ್ತ್ ಆಗಿರುತ್ತೆ ಅನ್ನೋದು ನಮ್ಮ Bengaluru Bulls ಸ್ಟ್ರಾಟಜಿ. ಅದ್ರೊಳಗೆ ಸ್ಟ್ರಾಟಜಿ ಮಾಡ್ಲಕ್ ಯಾರ್ದ ನಮ್ಮ ಟೀಮ್ನಾಗ the Dronacharya B C Ramesh, ನಮ್ಮ ಕರ್ನಾಟಕದ ಕೋಚ್ ಬಿ ಸಿ ರಮೇಶ್ ಅವ್ರದಾರು. ನಿಮ್ಗೆ ಗೊತ್ತೈತೆ ಅವ್ರು ಎಷ್ಟು ಸ್ಟ್ರಾಟಜಿ ಮಾಡ್ತಾರೋ ಮತ್ತೆ ಎಷ್ಟು ತಲೆ ಓಡಿಸ್ತೈತೆ. ಅವ್ರ ಡಿಸಿಷನ್ ನಾವು ಒಪ್ಕೊಳ್ಬೇಕು, ಎದಕ್ಕಾರ ಅಂತ ಟ್ಯಾಕ್ಟಿಕ್ಸ್ ಇರ್ತಾವ ಅವರು. ಅದಕ್ಕೇನೈತಿ ಇವರು ನಮ್ಮ ಅಂಕುಶ್ ಅಡ್ಡಿ ಅಂಡ್ ಆಕಾಶ್ ಶಿಂದೆ ಅವ್ರ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಮಾಡ್ಯಾರ ನಮ್ಮ ಟೀಮ್ಗೆ. ನೋಡುವ ಇವ್ರು ಕ್ಯಾಪ್ಟನ್ಸಿ ಸಾರಥ್ಯದೊಳಗೆ ಇವ್ರ ಜೋಡಿ ಎತ್ತುಗಳ ಸಾರಥ್ಯದೊಳಗೆ ನಮ್ಮ Bengaluru Bulls ಈ ವರ್ಷ ಹೆಂಗೆ ಹೋಗ್ತೈತೆ ನೋಡು. ಓ ಹೋಪ್ಫುಲಿ ಈ ಸಲ ಭಾರಿ ಆಗಲಿ ನಮ್ಮ Bengaluru Bulls ಫೈನಲ್ ತನಕ ಬರ್ಲಿ, ಈ ಸಲ ಕಪ್ ಸುಖ ಎತ್ತಿ ಹಿಡ್ಲಿ ಅಂತ ನಾನು ಆಸೆ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಒಂದು ಎಲ್ರಿಗೂ ನಮಸ್ಕಾರ.